ಬೆಂಗಳೂರು ಮಲ್ಲತ್ತಹಳ್ಳಿ ಬಳಿಯ ಅಂಬೇಡ್ಕರ್ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಆಯೋಜಿಸಲಾಗಿದ್ದ ಭಾರತ ರತ್ನ ಡಾ ಬಿ.ಆರ್. ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವ ಹಾಗೂ 8ನೇ ರಾಷ್ಟ್ರೀಯ ತಾಂತ್ರಿಕ ಪ್ರದರ್ಶನವನ್ನು ಉದ್ಘಾಟಿಸಿ Centre for Development of Advanced Computing ವಿಭಾಗದ ಕಾರ್ಯನಿರ್ವಾಹಕ ಎಸ್.ಡಿ. ಸುದರ್ಶನ್ ಅವರು ಮಾತನಾಡಿ, ಭೂಕಂಪದಂತಹ ಪ್ರಾಕೃತಿಕ ವಿಕೋಪಗಳ ಬಗ್ಗೆ ನಿಖರ ಮಾಹಿತಿ ನೀಡುವ ಸೂಪರ್ ಕಂಪ್ಯೂಟರ್ಗಳು ದೇಶದ ಅರ್ಥವ್ಯವಸ್ಥೆಯಲ್ಲಿ ಬಹುದೊಡ್ಡ ಪಾತ್ರ ವಹಿಸುತ್ತದೆ ಮತ್ತು ದೇಶದ ಅಭಿವೃದ್ಧಿ ಹಾಗೂ ಸುರಕ್ಷತೆಗೆ ಕಂಪ್ಯೂಟರ್ ಕ್ಷೇತ್ರ ಗಣನೀಯ ಕೊಡುಗೆ ನೀಡಿದೆ. ತಂತ್ರಜ್ಞಾನವು ಎಂದಿಗೂ ಮಾನವ ಜನಾಂಗದ ಏಳ್ಗೆಗೆ ಹಾಗೂ ಪ್ರಗತಿಗೆ ಪೂರಕವಾಗಿರಬೇಕು. ಈ ನಿಟ್ಟಿನಲ್ಲಿ ಸಂಶೋಧನೆಗಳು, ವಿಪತ್ತುಗಳು ವಿಭಜನೆಗೆ ಅವಕಾಶ ನೀಡದೆ ಸಮಗ್ರತೆಯನ್ನು ರೂಪಿಸುವಂತಿರಬೇಕೆಂದು ಅಭಿಪ್ರಾಯಪಟ್ಟರು. ಭಾರತೀಯ ಸಮಾಜವು ಇಂದಿಗೂ ಅನೇಕ ಕ್ರೂರ ಆಚರಣೆಗಳಿಗೆ ಸಾಕ್ಷಿಯಾಗಿದೆ. ಜಾತಿವಾದ ಇಂದಿಗೂ ತಾಂಡವಾಡುತ್ತಿದೆ ಎಂದು ಪಿವಿಪಿ ಟ್ರಸ್ಟ್ನ ಖಜಾಂಚಿ ಎಂ ಮಹದೇವ್ ಆತಂಕ ವ್ಯಕ್ತಪಡಿಸಿದರು. ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನ ಅಮೋಘ ಸಂಶೋಧನೆಯಾಗಿದೆ. ಸ್ವಯಂ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಹೊಂದಿರುವ ಎಐ ತಂತ್ರಜ್ಞಾನದ ರೋಬೋಗಳು ವೈದ್ಯಕೀಯ ಕ್ಷೇತ್ರದಲ್ಲಿ ಸಹಾಯಕಾರಿಯಾದರೂ ದುರ್ಬಳಕೆಯಿಂದ ಮಾನವ ಜನಾಂಗಕ್ಕೆ ಮಾರಕವಾಗುವ ಸಾಧ್ಯತೆ ಇದೆ ಎಂದು ಪಿವಿಪಿ ಟ್ರಸ್ಟ್ನ ಕಾರ್ಯದರ್ಶಿ ಶಿವಮಲ್ಲು ಆತಂಕ ವ್ಯಕ್ತಪಡಿಸಿದರು. Centre for Development of Advanced Computing ವಿಭಾಗದ ಕಾರ್ಯನಿರ್ವಾಹಕ ಎಸ್.ಡಿ. ಸುದರ್ಶನ್, ಪಾಂಚಜನ್ಯ ವಿದ್ಯಾಪೀಠ ವೆಲ್ಫೇರ್ ಟ್ರಸ್ಟ್ ಅಧ್ಯಕ್ಷ ಎಸ್ ಮರಿಸ್ವಾಮಿ, ಪಿವಿಪಿ ಟ್ರಸ್ಟ್ ಖಜಾಂಚಿ ಎಂ ಮಹದೇವ್, ಪಿವಿಪಿ ಟ್ರಸ್ಟ್ನ ಕಾರ್ಯದರ್ಶಿ ಶಿವಮಲ್ಲು, ಟ್ರಸ್ಟಿ ಬಿ.ಎನ್. ಉಮೇಶ್, ಕಾಲೇಜಿನ ಪ್ರಾಂಶುಪಾಲ ನಂಜುಂಡಸ್ವಾಮಿ, ಉಪ ಪ್ರಾಂಶುಪಾಲ ಡಾ ಸಿದ್ದರಾಜು, ಡಾ ಅನುರಾಧ, ಎಲ್.ಎಂ. ಪಟ್ನಾಯಕ್, ಶಿವಪ್ರಕಾಶ್, ಸಂಪತ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಹೇಳಿ ಸರ್, ಇವತ್ತೊಂದು ಎಕ್ಸಿಬಿಷನ್ ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ, ತುಂಬ ವಿಭಿನ್ನವಾಗಿದೆ. ಇದು 8ನೇ ವರ್ಷದ್ದು. ತಾವು ಬಂದಿದ್ದೀರಾ, ತಾವು ಒಳ್ಳೆ ಸ್ಪೀಚ್ ಮಾಡಿದ್ದೀರಾ, ಏನು ಹೇಳೋದು ಬಯಸ್ತೀರಾ ಸರ್?
ಇದು 8ನೇ ವರ್ಷ, 8 ವರ್ಷ ಕಂಟಿನ್ಯೂಸ್ ಆಗಿ ಇದನ್ನು ಮಾಡ್ತಾ ಬಂದಿದ್ದೇವೆ ಅಂತ ನಮಗೆ ಭಾಳ ಹೆಮ್ಮೆ ಇದೆ. ಭಾಳ ಕಾಂಪಿಟಿಷನ್ ಇದೆ ಈ ಎಕ್ಸಿಬಿಷನಲ್ಲಿ. ಭಾರತದ ಎಲ್ಲ ಭಾಗಗಳಿಂದ ಕಾಂಪಿಟೇಟರ್ಸ್ ಬರ್ತಾರೆ ಮತ್ತು ಒಂದು ಉತ್ತಮ ಮಟ್ಟದ ಕಾಂಪಿಟೇಷನ್ ಇದಾಗಿದೆ.
ಈ ಮಕ್ಕಳ ಯಂಗ್ಸ್ಟರ್ಸ್ ಇದ್ದಾರಲ್ಲ, ಯುವಕರು, ಅವರಲ್ಲಿ ಕಾಂಪಿಟಿಷನ್ ಇದು ಮಾಡೋಕ್ಕೆ, ಒಂದು ಪುಸಲಾಯಿಸೋದಕ್ಕೆ ಮತ್ತು ಅವರ ಹೊಸ ಐಡಿಯಾಸ್ಗಳಿಗೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಇದು ಈ ಒಂದು ಸ್ಥಳ ಮಾಡಿಕೊಡುತ್ತೆ ಮತ್ತು ಅವರ ಮುಂದಿನ ಬೆಳವಣಿಗೆ ಕೂಡ ಇದು ಸಹಾಯ ಆಗುತ್ತೆ ಅಂತ ನಾನು ಭಾವಿಸ್ತೇನೆ.
Sir, this exhibition is changing the way India's vision is. We are going from a developing country to developed to advanced nation. That is our ambition. This exhibition is actually paving way by converting our students from job takers to job givers. It is enabling them to become entrepreneurs. It is likely to take India to newer heights economically, and we will become a superpower. I am very confident. The kind of activities and the exhibition ideas that are showcased by the people. And it is covering all the areas, sir: artificial intelligence, IoT, blockchain, cyber security. This is beautiful and really enjoying. And people have come from all over the country. Jury is also from different areas, academia, industry, they all have come. So I am very excited seeing the good prospectus happening for the country.
Thanks. ನೋಡಿ, ಇದನ್ನು 2015ರಿಂದ ನಾವು ಈ ಟೆಕ್ನೋ ಎಕ್ಸಿಬಿಷನ್ ಮಾಡಬೇಕು ಅಂತ ತೀರ್ಮಾನ ಮಾಡಿ ಆವಾಗಿಂದ ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಕೋವಿಡ್ ಸಂದರ್ಭದಲ್ಲಿ ಒಂದು 2 ವರ್ಷ ಇರಲಿಲ್ಲ. ಅದನ್ನು ಬಿಟ್ಟರೆ ಪ್ರತಿ ವರ್ಷ ಈ ರೀತಿ ಎಕ್ಸಿಬಿಷನ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷ ಕೂಡ ನಂಬರ್ ಆಫ್ ಸ್ಟೂಡೆಂಟ್ಸು ಜಾಸ್ತಿ ಆಗ್ತಾ ಇದ್ದಾರೆ. ಈ ಸಾರಿ 100 200 ಅಪ್ಲಿಕೇಶನ್ಸ್ ಬಂದಿದ್ದರೂ ಕೂಡ ನಾವು ಬರೇ 148ಕ್ಕೆ ಮಾತ್ರ ಅಕಾಮಿಡೇಟ್ ಮಾಡಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ವಿದ್ಯಾರ್ಥಿಗಳ ಪ್ರತಿಭೆಗೆ ಪ್ರಕಾಶಕ್ಕೆ ಅವಕಾಶ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಎಕ್ಸಿಬಿಷನ್ನ ಮಾಡಿದ್ದೇವೆ. ಇದರಲ್ಲಿ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಭಾಳ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನು ಎಕ್ಸಿಬಿಟ್ ಮಾಡ್ತಾ ಇದ್ದಾರೆ. ಭಾಳಷ್ಟು ಪ್ರಾಜೆಕ್ಟ್ಗಳನ್ನ ನೋಡಿದಾಗ ಇತ್ತೀಚೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಮತ್ತಿತರ ಅಡ್ವಾನ್ಸ್ ಟೆಕ್ನಾಲಜಿ ಏನಿದೆ ಅಂತಹ ಫೀಲ್ಡ್ಗಳಲ್ಲಿ ಕೂಡ ಈ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಗಳನ್ನು ತೋರಿಸಿ ಪ್ರಾಜೆಕ್ಟ್ಗಳನ್ನು ಪ್ರದರ್ಶನ ಮಾಡಿದ್ದಾರೆ. ಇದು ಬಹಳ ಸಂತೋಷಕರವಾದಂಥ ವಿಷಯ. ಇದು ಡಾಕ್ಟರ್ ಸುದರ್ಶನ್ ಅವರು ಹೇಳಿದಂಗೆ ನಮ್ಮ ದೇಶಕ್ಕೆ ಬಹಳ ಒಳ್ಳೆಯ ಬೆಳವಣಿಗೆ. ಇದರಿಂದ ದೇಶಕ್ಕೆ, ವಿದ್ಯಾರ್ಥಿಗಳಿಗೆ ಕೂಡ, ಅವ್ರಿಗೂ ಕೂಡ ಉದ್ಯೋಗ ಮೊದಲಾದ ಅವಕಾಶಗಳಿಗೆ ಅನುಕೂಲ ಆಗ್ತದೆ.
I am Professor L.M. Patnaik. I have been acting as a chief jury for this event for the past several years. This is the eighth one they are organizing. This is an excellent event. The management of Dr. AIT is spending quite a bit of money to organize this particular event year after year. That is, they are providing accommodation, The food for participants, those who come from outside, several stalls. There is more than 130 to 40, 140 stalls have been built. The expense involved is quite a bit. So without worrying about what is the return on this immediate return, the management is doing a wonderful job over the years, because this gives an opportunity to young students to demonstrate their projects, get feedback, improve on that. That is what is required. We are talking about Make in India, skill development from younger generations, college days. They should have this particular habit. Building something, showing, make them work, which is part of engineering education. So the management, the principal, deans, faculty members of Dr. AIT have done a great job. Now in NEP, National Education Policy, we talk about skill development, skilling, entrepreneurial skills, all that thing. So this inculcates the spirit among the students. And we had Dr. Sudarshan from CDAC, the Executive Director, which is a premier organization in the country in supercomputing and other advanced computing related activities. So when people of his stature come and talk to students and talk about their experience, they know what is involved in facing challenge.